ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಯಾರಿಗೆಲ್ಲ ಪಿತೃಪಕ್ಷ ಅಂದರೆ ಏನು, ಪಿತೃಪಕ್ಷದ ಮಹತ್ವ ಏನು, ನಾವು ಯಾಕೆ ಇದನ್ನು ಆಚರಿಸಬೇಕು, ಯಾಕೆ ಅವರು ತೀರೋಗಿ ಒಂದು ವರ್ಷ ಅಥವಾ ಒಂದು ಒಂದು ವರ್ಷ ಅಥವಾ ಒಂದು ದಿನಕ್ಕೆ, ಮೂರು ದಿನಕ್ಕೆ, ಆರು ದಿನಕ್ಕೆ, ಹನ್ನೆರಡು ದಿನಕ್ಕೆ, ಹನ್ನೊಂದು ದಿನಕ್ಕೆ ಅವರ ಅಂತ್ಯಕ್ರಿಯೆಯನ್ನು ಮಾಡ್ತೀವಿ, ಅವರಿಗೆ ಹಾಲು ತುಪ್ಪವನ್ನು ಕೊಟ್ಟ ಬಿಟ್ಟು ಮುಗಿಸಿದ್ರು ಕೂಡ ಯಾಕೆ ವರ್ಷಕ್ಕೊಂದ್ಸರಿ ಪಿತೃಪಕ್ಷನ ಆಚರಣೆ ಮಾಡಬೇಕು, ಅವ್ರಿಗೆ ಎಡೆಯನ್ನು ಹೇ ಯಾಕೆ ಇಕ್ಕಬೇಕು ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿ ಇಲ್ಲಿದೆ ಫ್ರೆಂಡ್ಸ್. ನೋಡೋಣ ಬನ್ನಿ ಏನಿದೆ ಇದ್ರ ಬಗ್ಗೆ, ಇದ್ರ ಬಗ್ಗೆ ಏನಾದರೂ ಇತಿಹಾಸ ಇದೆಯಾ, ಅದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನೋಡೋಣ ಬನ್ನಿ. ಪಿತೃಪಕ್ಷದ ಮಹತ್ವ. ಪುರಾಣಗಳಲ್ಲಿ ಸಹ ಈ ಪಿತೃಪಕ್ಷದ ಬಗ್ಗೆ ಹಾಗೂ ಅದರ ಮಹತ್ವದ ಬಗ್ಗೆ ವಿವರಣೆಯನ್ನ ನೀಡಿದ್ದಾರೆ. ಅವರ ಪ್ರಕಾರ ಪಿತೃಪಕ್ಷದಲ್ಲಿ ವಿಧಿವಿಧಾನದಿಂದ ತರ್ಪಣ ನೀಡಿದರೆ ಪೂರ್ವಜರಿಗೆ ಮೋಕ್ಷ ಪ್ರಾಪ್ತಿಯಾಗತ್ತಂತೆ ಅನ್ನುವಂತಹ ನಂಬಿಕೆ ಇತ್ತು. ಪಿತೃಪಕ್ಷದ ಸಮಯದಲ್ಲಿ ಏನನ್ನ ಅರ್ಪಿಸಿದರೂ ಪೂರ್ವಜರು ಅದನ್ನ ಸ್ವೀಕಾರ ಮಾಡ್ತಾರೆ ಅಂತ ಹೇಳಲಾಗತ್ತೆ.
ಪೂರ್ವಜರು ತಮ್ಮ ಪಾಲನ್ನು ಪಡೆದು ಸಂತೋಷ ಪಡ್ತಾರೆ ಮತ್ತೆ ಆಶೀರ್ವದಿಸ್ತಾರೆ ಅನ್ನುವಂತಹ ನಂಬಿಕೆ ಇದೆ. ಶ್ರಾದ್ದವನ್ನ ಮಾಡದವರು ಹಿರಿಯರಿಗೆ ಮೋಕ್ಷ ಸಿಗೋದಿಲ್ಲ ಮತ್ತು ಅನಂತರ ಪಿತೃದೋಷ ಲಭಿಸುತ್ತೆ ಅನ್ನೋದು ಮತ್ತೊಂದು ನಂಬಿಕೆ. ಪಿತೃದೋಷದಿಂದ ಪರಿಹಾರ ಪಡೆಯೋದಿಕ್ಕೆ ಪೂರ್ವಜರಿಗೆ ಶ್ರಾದ್ದ ಅಥವಾ ಪೂಜೆಯನ್ನ ಮಾಡೋದು ಬಹಳ ಅವಶ್ಯಕ. ಮಕ್ಕಳಿಗಾಗಿ ಮಾತಾ ಪಿತೃಗಳು ಮಾಡಿದ ತ್ಯಾಗ ಕರ್ತವ್ಯಗಳ ಋಣದ ಭಾರವನ್ನ ಹಗುರ ಮಾಡ್ಕೊಳ್ಳೋದಿಕ್ಕೆ ಮನುಷ್ಯ ಕಂಡುಕೊಂಡಂತಹ ಸುಲಭ ಮಾರ್ಗವೇ ಈ ಪಿತೃ ಕಾರ್ಯವೆಂದರೆ ತಪ್ಪಾಗೋದಿಲ್ಲ. ಧರ್ಮ ಗ್ರಂಥಗಳ ಪ್ರಕಾರ ಪ್ರತಿಯೊಬ್ಬ ಮನುಷ್ಯನ ಮೇಲೆ ಮೂರು ವಿಧದ ಸಾಲಗಳಿವೆ. ಇವುಗಳಲ್ಲಿ ದೇವಸಾಲ, ಋಷಿ ಸಾಲ ಮತ್ತು ಪಿತೃಸಾಲ ಸೇರಿವೆ. ನಮ್ಮ ಜೀವಿತಾವಧಿಯಲ್ಲಿ ನಾವು ಎಲ್ಲ ಮೂರು ಸಾಲಗಳನ್ನು ತೀರಿಸಿಯೇ ಸಾಯಬೇಕು. ಪಿತೃಪಕ್ಷದಲ್ಲಿ ಪಿತೃಗಳಿಗೆ ತರ್ಪಣ ನೀಡುವುದರಿಂದ, ಶ್ರಾದ್ದ ಮಾಡುವುದರಿಂದ ಈ ಮೂರು ಸಾಲಗಳು ತೀರುತ್ತವೆ. ಪಿಂಡ ಪ್ರದಾನದ ಮಹತ್ವ. ಮಹಾಭಾರತ ಯುದ್ಧದ ಸಮಯದಲ್ಲಿ ಕರ್ಣ ಮರಣ ಹೊಂದಿದಾಗ ಅವನ ಆತ್ಮವು ಸ್ವರ್ಗಕ್ಕೆ ಹೋಯಿತು. ಅಲ್ಲಿ ಅವನಿಗೆ ತಿನ್ನೋದಿಕ್ಕೆ ಚಿನ್ನ ಮತ್ತೆ ಇತರ ಆಭರಣಗಳನ್ನ ನೀಡಲಾಗತ್ತೆ. ಅವನಿಗೆ ಏನೂ ಕೂಡ ಅರ್ಥ ಆಗೋದಿಲ್ಲ. ಬಹಳ ಹಸಿವಾದಾಗ ನನಗೆ ಯಾಕೆ ಆಹಾರವನ್ನ ನೀಡ್ತಾ ಇಲ್ಲ ನೀವು ಅಂತ ಇಂದ್ರದೇವನನ್ನ ಕೇಳಿದಾಗ ಇಂದ್ರದೇವ ಹೇಳ್ತಾರೆ, ನೀವು ಕೇವಲ ಚಿನ್ನ, ಬೆಳ್ಳಿ ಇನ್ನಿತರ ಆಭರಣಗಳನ್ನ ಮಾತ್ರ ದಾನ ಮಾಡಿದ್ದೀರಿ, ಆದರೆ ಪಿತೃಗಳಿಗೆ ಎಂದಿಗೂ ಅನ್ನದಾನವನ್ನ ಮಾಡಿರ್ಲಿಲ್ಲ, ಆದ್ರಿಂದ ನಿಮಗೆ ತಿನ್ನೋದಿಕ್ಕೆ ನಾವು ಆಭರಣಗಳನ್ನ ನೀಡಿದ್ದೀವಿ ಅಂತ ಹೇಳ್ತಾರೆ. ಪೂರ್ವಜರ ಬಗ್ಗೆ ನನಗೆ ತಿಳಿದಿರ್ಲಿಲ್ಲ, ನನ್ನ ಕ್ಷಮಿಸ್ಬಿಡಿ, ಭೂಮಿಗೆ ಹೋಗುವ ಮೂಲಕ ನನ್ನ ತಪ್ಪನ್ನ ಸರಿಪಡಿಸೋದಕ್ಕೆ ನನಗೆ ಮತ್ತೊಂದು ಅವಕಾಶವನ್ನ ನೀಡಿ ಅಂತ ಬೇಡಿಕೊಳ್ತಾನೆ. ಇಂದ್ರ ಇದಕ್ಕೆ ಒಪ್ಕೊಂಡು ಮತ್ತೆ ಹದಿನೈದು ದಿನಗಳ ಕಾಲ ಭೂಲೋಕಕ್ಕೆ ಕಳಿಸ್ತಾರೆ ಅಂತ ಹೇಳಲಾಗತ್ತೆ. ಹಾಗೂ ಈ ಒಂದು ಹದಿನೈದು ದಿನಗಳ ಕಾಲಾವಕಾಶ ಏನಿರುತ್ತೆ ಇದನ್ನೇ ಪಿತೃಪಕ್ಷ ಎಂದು ನಾವೆಲ್ಲರೂ ಇಂದು ಆಚರಿಸ್ತಿರುವಂಥದ್ದು.